ಹುತ್ತದ ಒಳಗಿರುವ ವಾಲ್ಮೀಕಿ ಅಂತ.
ಇನ್ನೊಂದು ಹಾವು ಸತ್ತೋಗಿದೆ ನೋಡಿ.
ಜೀವಂತ ಇದೆಯಾ?
ಏ ಜೀವಂತ.
ಹಲೋ, ಅಷ್ಟೊಂದು ಎದುರಿದೆ ಅದು ಏನು ಮಾಡಲ್ಲ.
ಅಲ್ಲಿ.
घूमने के लिए ड्यूटी 9 बजे। हाँ, अभी 7 बज गए बस।
ಸೊ ನನಗೆ ಒಂದು ಹೇಳಿ, ರಾಮಾಯಣ ಮಹಾಭಾರತ ಏನಕ್ಕೆ ಬೇಕು ಫಸ್ಟ್ ಆಫ್ ಆಲ್?
ಹಾಂ, ರಾಮಾಯಣ ನಿಮ್ಗೆ ಏನು ಕಲಿಸ್ತದೆ ಅಂತ ಹೇಳಿದ್ರೆ, ಏನು ಮಾಡಬೇಕು ಅಂತ ಕಲಿಸ್ತದೆ. ಮಹಾಭಾರತ ಏನು ಮಾಡಬಾರ್ದು ಅಂತ ಕಲಿಸ್ತದೆ.
ರಾಮಾಯಣ
ಭಗವದ್ಗೀತೆ ಹೇಗಿರಬೇಕು ಅಂತ ಕಲಿಸ್ತದೆ.
ರಾಮಾಯಣ
ರಾಮಾಯಣ ಕಾಡು ಕಳಿಸಿ ಅಂತ ಕಳಿಸುತ್ತಾ ನಿಮ್ಗೆ? ಹೆಂಡತಿಯನ್ನು ಕಾಡಿಗೆ ಕಳಿಸಿ.
ಇದನ್ನೇ ಹಾಳು ಮಾಡಿ
ಗುರು, ಇದು ರೆಕಾರ್ಡ್ ಆಗೈತೆ
ಹೆಂಡತಿಯನ್ನು ಕಾಡಿ ಕಳಿಸಿದ್ರು ರಾಮ ಮರ್ಯಾದಾ ಪುರುಷೋತ್ತಮ.
ಗುರು, ರೆಕಾರ್ಡ್ ಆಗೈತೆ, ನಿನ್ನ ಮುಖ ತೋರಿಸ್ಬಿಡ್ತೀನಿ ಅಷ್ಟೇ, ಬಂದು ಹೊಡ್ಕೊಳ್ಳಿ ಎಲ್ಲ.
ತೋರ್ಸು ಗುರು.
ರಾಮಾಯಣದಲ್ಲಿ ರಾಮ ಹೆಂಡತಿಯನ್ನು ಕಾಡಿ ಕಳಿಸಿದ್ರು ಕೂಡ ರಾಮ ಆದರ್ಶ ಪುರುಷನೇ.
ಹ್ಮ್ ಹ್ಮ್
ಎಲ್ರು
ಹೇಳಿ ಇವರು ಎಕ್ಸಾಂಪಲ್ ಹೇಳಿ. ಇವಾಗ ರಾಮಾಯಣ ಏನ ಮಾಡಬಾರ್ದು ಅಂತ ಕಳ್ಸುತ್ತಾ, ಅವ್ರು ಉಲ್ಟಾ ಹೇಳ್ತಾ ಇದೀನ.
ರಾಮ ಏನು ಮಾಡ್ಬೇಕು ಅನ್ನೋದು ಕಲಿಸುತ್ತೆ.
ರಾಮಾಯಣ ಮಾಡಬೇಕು ಅಂತ ಕಲಿಸ್ತದೆ.
ಹ್ಞೂ
ಒಬ್ಬ ವ್ಯಕ್ತಿ ಎಂಥ ಸಿಚುವೇಶನಲ್ಲಿ ಇದ್ದರೆ ಏನು ಮಾಡಬೇಕು ಅಂತ ಕಲಿಸ್ತದೆ.
ಹ್ಞೂ
ಮಹಾಭಾರತ ಕೌರವನನ್ನು ನೋಡಿ ಏನು ಮಾಡಬಾರ್ದು ಅಂತ ಕಲಿಸ್ತದೆ. ಕೌರವನ ಪಕ್ಷದಲ್ಲಿ ಅಷ್ಟು ಒಳ್ಳೆಯವನಾಗಿದ್ದ ಕರ್ಣ ಕೂಡ ಲಾಸ್ಟಿಗೆ ಅವನನ್ನು ಯುದ್ಧದಲ್ಲಿ ಸೋಲಿಸಲಿಕ್ಕೆ ಕೃಷ್ಣನೇ ಹೆಲ್ಪ್ ಮಾಡ್ತಾನೆ ಅರ್ಜುನನಿಗೆ.
ಹ್ಞೂ
ಇಲ್ಲದಿದ್ದರೆ ಕರ್ಣನನ್ನು ಸೋಲಿಸ್ಲಿಕ್ಕಾಗಲ್ಲ. ಹಾಗೆ ಮಹಾಭಾರತದಲ್ಲಿ ಏನು ಮಾಡಬಾರ್ದಂತ ಕಲಿಸ್ತದೆ, ರಾಮಾಯಣದಲ್ಲಿ ಯಾವ ಸಿಚುವೇಶನಲ್ಲಿ ಏನು ಮಾಡಬೇಕಂತ ಕಲಿಸ್ತದೆ.
ಸೊ ಬೇಸಿಕಲಿ ರಾಮಾಯಣ ಏನಪ್ಪ ಅಂತಂದರೆ, ಈಗ ಏನೋ ಧರ್ಮದ ಕಡೆ ಇದ್ದರೆ ದೇವರು ರಕ್ಷಿಸ್ತಾನೆ.
ಹಾಂ, ಎಂಥ ಸಿಚುವೇಶನಲ್ಲಿದ್ದರೂ ದೇವರು ರಕ್ಷಿಸ್ತಾನೆ. ರಾಮಾಯಣದಲ್ಲಿ ಇನ್ನೊಂದು ಏನಂತ ಹೇಳಿದರೆ, ರಾಮ ಅನ್ನೋ ವರ್ಡಿಗೆ ಬೆಲೆ ಇದೆ. ಈಗ ರೂಕ್ಷ ಅಂತ ಒಬ್ಬ ಇರ್ತಾನೆ. ಅವನೊಬ್ಬ ಬೇಡ, ಕಾಡಿನಲ್ಲಿರುವ ಬೇಡ.
ಹ್ಞೂ
ಅವನ ಉದ್ಯೋಗ ಕಾಡಲ್ಲಿ ಯಾರಾದರೂ ಓಡಾಡ್ತಿದ್ರೆ ಅವರನ್ನು ಅಡ್ಡ ಹಾಕಿ ದರೋಡೆ ಮಾಡೋದು.
ಹ್ಞೂ
ಇದೇ ಥರ ದರೋಡೆ ಮಾಡಿ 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 ಅವನು ಒಂದು ಸಾರಿ ದರೋಡೆ ಮಾಡಲಿಕ್ಕೆ ಅಂತೇಳಿ ಒಂದು 7 ಜನ ಸನ್ಯಾಸಿ ಇರ್ತಾರೆ, ಅವರನ್ನು ಹಿಡಿತಾನೆ.
ಹ್ಞೂ
ಅವರನ್ನು ಹಿಡಿಯುವಾಗ ಅವರನ್ನು ಏನಿಲ್ಲ, ಬರೇ ಕಾವಿ ಬಟ್ಟೆ ಹಿಡ್ಕೊಂಡು ಮಾಲೆ ಹಾಕ್ಕೊಂಡು ಹೋಗುವವರ ಹತ್ರ ಏನಿರ್ತದೆ. ಅವರು ದಾನ ದರೋಡೆ ಮಾಡ್ಲಿಕ್ಕೆ ಬಂದಾಗ, ನೀನು ಯಾಕೆ ಮಾಡ್ತಾ ಇದೀಯಾ, ನನ್ನ ಹೆಂಡತಿ ಮಕ್ಕಳಿಗೋಸ್ಕರ. ಆಯಿತು, ನೀನು ಇಷ್ಟು ದಿನ ದರೋಡೆ ಮಾಡಿದ್ಯಲ್ಲ, ನಿನ್ನ ಪಾಪದ ಫಲ ಅವ್ರು ತಗೊಳ್ತಾರ ಅಂತ ಕೇಳಿ ಬಾ ಅಂತ ಕೇಳ್ತಾನೆ.
ಹ್ಞೂ
ಅವನು ಹೋಗಿ ಹಂಗೆ ಕೇಳಿ ಬರ್ತಾನೆ. ಮಗನ ಹತ್ರನೂ ಕೇಳ್ತಾನೆ, ಹೆಂಡತಿ ಹತ್ರನೂ ಕೇಳ್ತಾನೆ. ಅವರಿಬ್ಬರು ನಿನ್ನ ಪಾಪದ ಫಲ ನಾನು ಯಾಕೆ ತಗೋಬೇಕು ಅಂತ ಕೇಳ್ತಾನೆ.
ಹ್ಞೂ
ಸೊ ನೀನು ಇಷ್ಟು ದಿನ ದುಡ್ದಿದ್ದು ಅವ್ರಿಗೆ ಕೊಡ್ತಾ ಇದೆಯಾ, ನಿನ್ನ ಪಾಪದ ಫಲ ಅವ್ರು ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ನಿನ್ನ ಪ್ರಯೋಜನ ಏನಾಯ್ತು ಇಷ್ಟು ದಿನ ಮಾಡಿ?
ಅದಕ್ಕೆ ಅವನು ಇವರ ಕಾಲಿಗೆ ಬೀಳ್ತಾನೆ. ಸ್ವಾಮಿ ಯಾರೋ ಋಷಿಗಳಿರ್ತಾರೆ, ಅವ್ರ ಕಾಲಿಗೆ ಬಿದ್ದು, ನಾನು ಏನು ಮಾಡಲಿ ಈಗ, ನನಗೆ ನನ್ನ ಸಾವಿನ ಜೊತೆ ಅಥವಾ ನನ್ನ ಪಾಪದ ಜೊತೆ ಯಾರು ಏನು ಮಾಡಲಿ ನಾನು ಅಂತ ಕೇಳುವಾಗ, ನಿನಗೊಂದು ಕೆಲ್ಸ ಮಾತು ಹೇಳ್ತೀನಿ ನಾನು, ನೀನು ರಾಮ ಅಂತ ಹೇಳಬೇಕು ಅಂತ. ಅವನಿಗೆ ರಾಮ ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ, ಎಷ್ಟು ಕಷ್ಟಪಟ್ಟರು ಬರೋದೇ ಇಲ್ಲ ರಾಮ ಅಂತ ಹೇಳಲಿಕ್ಕೆ.
ಹ್ಞೂ
ಅವಾಗ ಅವನು ಹೇಳ್ತಾನೆ, ನಾನು ಪಾಪಿ, ನನಗೆ ರಾಮ ಅಂತಲೂ ಹೇಳಲಿಕ್ಕೆ ಬರ್ತಾ ಇಲ್ಲ, ಏನು ಮಾಡಲಿ ನಾನು ಅಂತ. ಅದಕ್ಕೆ ಅವನು ಹೇಳ್ತಾನೆ, ಋಷಿಗಳು ಹೇಳ್ತಾರೆ, ನೀ ಮರ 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 ಅಂತ ಹೇಳು.
ಹ್ಞೂ
ಹಾಗೆ ಮರ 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 ಅಂತ ಹೇಳಿ ಸ್ಟಾರ್ಟ್ ಮಾಡಿ ಅವನು ರಾಮ ರಾಮ ಮರ ಮರ ಅಂತ ಹೇಳಿದ್ರೆ ಅದು ರಾಮ ರಾಮ ಅಂತ ಬರುತ್ತಲ್ಲ.
ಹ್ಞೂ
ಹೇಳಿ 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 ಅವನು ಒಂದು ಕಡೆ ಕೂತ್ಕೊಂಡು ಹೇಳ್ತಾನೆ.
ಮರ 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 ಮರ.
ಆಮೇಲೆ ಅಲ್ಲಿಗೆ ಒಂದು ಕಡೆ ಕೂತ್ಕೊಂಡು ಎಷ್ಟರವರೆಗೆ ಹೇಳ್ತಾನೆ ಅಂತ ಹೇಳಿದ್ರೆ ಅವನಿಗೆ ಜ್ಞಾನ ಇರೋದಿಲ್ಲ, ಅವನ ಮೈ ಮೇಲೆ ಹುತ್ತ ಎಲ್ಲ ಬರುತ್ತೆ.
ಹ್ಞೂ
ಹುತ್ತ ಎಲ್ಲ ಬಂದು ಒಂದ್ಸರಿ ಬಂದು ನೋಡಿದಾಗ ಒಳಗಡೆಯಿಂದ ರಾಮ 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 ಅಂತ ಕೇಳಿಸ್ತಾ ಇದೆ. ಹಿಂಗೆ ಇದೇ ಥರ ಕಾಡಲ್ಲಿ ಬರುವಾಗ, ಸನ್ಯಾಸಿ ಬರುವಾಗ ರಾಮ ರಾಮ ಅಂತ ಕೇಳ್ತಾ ಇದೆ. ಹುತ್ತವನ್ನು ತೆಗೆದು ನೋಡಿದ್ರೆ ಒಬ್ಬ ಫುಲ್ಲು ಗಡ್ಡ ಬಿಟ್ಕೊಂಡು ಎಷ್ಟೋ ಕಾಲದ ಹಿಂದೆ ತಪಸ್ಸಿ ಕೂತ್ಕೊಂಡ ಥರ ಇರ್ತಾನೆ.
ಹ್ಞೂ
ಅವನಿಗೆ ವಾಲ್ಮೀಕಿ ಅಂತ ಹೆಸರಿಡುದು.
ಹ್ಞೂ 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 ಹ್ಞೂ.
ವಲ್ಮೀಕ ಅಂತ ಹೇಳಿದ್ರೆ ಹುತ್ತ, ಹುತ್ತದ ಒಳಗಿರುವ ವಾಲ್ಮೀಕಿ ಅಂತ.
ಇನ್ನೊಂದು ಹಾವು ಸತ್ತೋಗಿದೆ ನೋಡಿ.
ಜೀವಂತ ಇದೆಯಾ?
ಏ ಜೀವಂತ ಅಲ್ಲಿ.
ಹಲೋ, ಅಷ್ಟೊಂದು ಎದುರಿದೆ ಅದು ಏನು ಮಾಡಲ್ಲ ಹಂಗೆ.
ಹಾಂ ಲೋ ನೋಡ್ಕೊಂಡೋಗೋ, ಏನು ಮಾಡಲ್ವಂತೆ.
ಏ ಕೆರೆ ಹೊತ್ತಾನೆ ಅದು, ಎಷ್ಟು ಎಷ್ಟು ಗಾಬರಿ ಐತೆ.
ಕೆರೆ ಹಾವಲ್ಲದು,
ಹಾಂ,
ಕೆರೆ ನಾಗರವದು.
ಕೆರೆ ಹಾವಲ್ಲ, ಏಯ್ ನಾಗರಾವಲ್ಲ ಮಾರೆ.
ನಾಗರಾವು
ನಾಗರಾವ್ ಯಾರಿಗಾದ್ರೂ ಹೇಳ್ಬೇಡ್ತೀರ? ನಾಗರಾವ್ ಹಂಗಿರುತ್ತಾ?
ಅದಕ್ಕೆ ಸರ್.
ಹುತ್ತದಿಂದ ಬಂದಿರೋದೇ ಹುತ್ತ. ವಾಲ್ಮೀಕ ಅಂತ ಹೇಳಿದ್ರೆ ಹುತ್ತ, ಹುತ್ತದಲ್ಲಿರುವ ವಾಲ್ಮೀಕಿ. ಅವನಿಗೆ ಅಷ್ಟರವರೆಗೆ ರೂಕ್ಷ ಅಂತ ಇರುವ ಹೆಸರು, ಅಲ್ಲಿಂದ ವಾಲ್ಮೀಕಿ ಆಗೋದು. ಅವನೇ ಮುಂದೆ ರಾಮಾಯಣ ಬರೆಯೋದು.
ಹ್ಞೂ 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 ಹ್ಞೂ
ಓಕೆನಾ? ಇದು ಪಾಯಿಂಟ್. ಸೊ ಎಂಥ ಕಲ್ಲು ಹೃದಯದವನು ಕೂಡ ರಾಮನ ಹೆಸರು ಹೇಳಿ ಒಳ್ಳೆಯವನಾಗ್ತಾನೆ ಅಂತ ಹೇಳೋದಕ್ಕೆ ಇದೊಂದು ಎಕ್ಸಾಂಪಲ್.
ಅಂದರೆ ಹೆವಿ ಪವರ್ಫುಲ್ ವರ್ಡ್ ಅಂತ ಹೇಳ್ತಾ ಇದ್ದೀರಾ.
ಹಾಂ, ರಾಮನ ದೇವಿ ಪವರ್ಫುಲ್ ವರ್ಡ್.
ಹಾಂ, ಈ ರಾಮಂದು ಆಯ್ತು ಇವಾಗ.
ಹ್ಞೂ
ಏನು ಮಾಡಬೇಕು ಅಂತ ಅಲ್ವಾ ಮಹಾಭಾರತದಲ್ಲಿ ಏನು ಮಾಡಬೇಕು ಅಂತ, ಮಾಡಬಾರ್ದು ಅಂತ.
ಹ್ಞೂ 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 ಮಹಾಭಾರತದಲ್ಲಿ ಏನು ಮಾಡಬಾರ್ದು ಅಂತನಾ?
ಹ್ಞೂ
ಮಹಾಭಾರತದಲ್ಲಿ ಏನು ಮಾಡಬಾರ್ದು ಅನ್ನೋದಕ್ಕೆ ದುರ್ಯೋಧನನೇ ಒಳ್ಳೆ ಎಕ್ಸಾಂಪಲ್. ದುರ್ಯೋಧನ ಏನು ಮಾಡಿದ ಅದೆಲ್ಲ ಮಾಡಿರೋದು ಕೆಟ್ಟ ಕೆಲಸನೇ. ಅವನು ಸಣ್ಣ ಏಜಿಂದ ಕೂಡ ಪಾಂಡವರ ಪರವಾಗಿ ಅಥವಾ ಭೀಮನ ಪರವಾಗಿ ಏನೂ ಮಾಡಿಲ್ಲ ಕೆಲಸ, ಎಲ್ಲ ವಿರುದ್ಧನೇ ಮಾಡ್ತಾ ಹೋಗಿರೋದು. ಅವನಿಗೆ ಯಾವ ದ್ವೇಷ ಅಂತ ಗೊತ್ತಿಲ್ಲ. ಅವನಿಗೆ ಈ ಮಕ್ಕಳಾಟಿಕೆ ಸಮಯದಿಂದ ಪಾಂಡವರ ಮೇಲೆ ದ್ವೇಷನೇ. ಯಾಕಂತ ಹೇಳಿದ್ರೆ ಕೌರವ ಹುಟ್ಟುವಾಗ ಪಾಂಡವರು ಹಸ್ತಿನಾವತಿಯಲ್ಲಿ ಇರೋದಿಲ್ಲ.
ಹ್ಞೂ
ಅವರು ರಾಜ್ಯ ಬಿಟ್ಟು ಹೋಗಿರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದ್ಸರಿ ಪಾಂಡವ ಬೇಟೆಯಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಕಿಂದಮ ಮಹರ್ಷಿಗಳು ಇಬ್ರು ಸಂಗಮದಲ್ಲಿ ತೊಡಗಿರ್ತಾರೆ ಜಿಂಕೆ ರೂಪದಲ್ಲಿ. ಅವನು ಅವರಿಗೆ ಬಾಣ ಬಿಡೋದು. ಬಾಣ ಬಿಟ್ಟಾಗ ಅವ್ರು ಶಾಪ ಕೊಡ್ತಾರೆ ಇವನಿಗೆ, ನಿನಗೆ ಇಂಥ ಸಮಯದಲ್ಲೇ ಸಾವು ಬಂದ್ಬಿಡ್ಲಿ, ನೀನೇನಾದರೂ ನೀನು ಹೆಂಡತಿ ಜೊತೆ ಇರ್ಲಿಕ್ಕೆ ಟ್ರೈ ಮಾಡಿದ್ರೆ ನೀನು ಅದೇ ಟೈಮಲ್ಲಿ ನಿನಗೆ ಸಾವು ಬರಲಿ ಅಂತ ಶಾಪ ಕೊಡ್ತಾರೆ. ಆ ಶಾಪ ತಕೊಂಡು ಹಸ್ತಿನಾವತಿಗೆ ಬಂದಾಗ
ಪುಣ್ಯದ ಏನ್ ಮಾಡಕ್ ಬಂದಿತ್ತು ಗೊತ್ತದು? ಬಿಸಿಲು ಬಂದಿತ್ತು.
ಹಸ್ತಿನಾವತಿಗೆ ಬಂದಾಗ ಪಾಂಡವ ಹೇಳ್ತಾನೆ, ನನಗಿನ್ನೂ ಮಕ್ಕಳಾಗ್ಲಿಕ್ಕಿಲ್ಲ, ನನಗೆ ಈ ಥರ ಶಾಪ ಇದೆ, ಸೊ ಹಾಗಾಗಿ ನಾನು ಕಾಡಿಗೆ ಹೋಗ್ತೀನಿ ಅಂತ ಹೇಳುವಾಗ ಅವನ ಎರಡು ಹೆಂಡತಿಯರು ಮಾದ್ರಿ ಮತ್ತು ಕುಂತಿ ಇಬ್ಬರು ಕೂಡ ನಾನು ನಿನ್ನ ಜೊತೆ ಕಾಡಿಗೆ ಬರ್ತೀನಿ ಅಂತ ಅವರು ಮೂವರು ಕಾಡಿಗೆ ಹೋಗುದು. ಕಾಡಿಗೆ ಹೋದ್ಮೇಲೆ ಇವನು ಪಾಂಡವ ಇರ್ತಾನಲ್ಲ, ಪಾಂಡು ಚಕ್ರವರ್ತಿ, ಪಾಂಡವ ಹೆಸರಲ್ಲ ಪಾಂಡು ಚಕ್ರವರ್ತಿ ಅಂತ ಹೆಸರು. ಪಾಂಡು ಚಕ್ರವರ್ತಿಗೆ ಚಿಂತೆ ಇರುತ್ತೆ, ನನಗೆ ಹಿಂಗೆ ಈ ಥರ ಶಾಪ ಕಟ್ಟು ನಾನು ಹೇಗೆ, ಫ್ಯೂಚರ್ ಏನು, ವಂಶೋದ್ಧಾರಕ ಯಾರು, ಏನು ಮಾಡೋದು ಅಂತ ಹೇಳುವಾಗ ಕುಂತಿ ಹೇಳೋದು, ನನಗೆ 5 ವರ ಇದೆ, ದೂರ್ವಾಸರಿಂದ ಬಂದಿರುವ 5 ಮಂತ್ರ ಇದೆ, ಆ ಮಂತ್ರ ಹೇಳಿದರೆ ನನಗೆ ಮಕ್ಕಳಾಗ್ತಾರೆ. ಸೊ ಇದು ಈ ವರ ಬರುವುದು ಎಲ್ಲಿ ಗೊತ್ತಾ? ಕುಂತಿ ಭೋಜ ಅಂತ ಇರ್ತಾನೆ ಒಬ್ಬ. ಕುಂತಿ ಭೋಜನಿಗೆ ಮಕ್ಕಳಿರೋದಿಲ್ಲ ಅಂತೇಳಿ ಕುಂತಿಯನ್ನು ದತ್ತು ತಗೊಳ್ಳೋದು. ದತ್ತು ತಗೊಂಡು ಆಸ್ಥಾನದಲ್ಲಿ ಇರ್ಬೇಕಾದ್ರೆ ಒಂದ್ಸರಿ ದೂರ್ವಾಸ ಮಹರ್ಷಿಗಳು ಬರ್ತಾರಂತೆ. ದೂರ್ವಾಸ ಮಹರ್ಷಿಗಳು ಭಯಂಕರ ಸಿಟ್ಟು, ಭಯಂಕರ ಸಿಟ್ಟು ಅಂತ ಹೇಳಿದ್ರೆ ಅವರಿಗೆ ಏನಾದರೂ ಅವ್ರ ಸಿಟ್ಟು ಹೆಚ್ಚಾಗಿ ಒಳ್ಳೇದಾಗಿದೆ ಕೆಟ್ಟದಾಗಿದೆ ಅಂತಲ್ಲ, ಅವರು ಅವ್ರ ಸಿಟ್ಟು ಬಂದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಅದಕ್ಕೋಸ್ಕರ ಒಂದ್ಸರಿ ಇವನ ಕುಂತಿ ಭೋಜನ ಆಸ್ಥಾನಕ್ಕೆ ಬರುವಾಗ ಕುಂತಿ ಭೋಜ ಯಾವುದೋ ಕೆಲಸದಲ್ಲಿ ನಿರತನಾಗಿದ್ದಾಗ ಕುಂತಿ ನೋಡ್ತಾಳಂತೆ. ಅವಳಿಗೆ ಯಾರೋ ಹೇಳಿರ್ತಾರೆ ದೂರ್ವಾಸ ಅಂತ ಮಹರ್ಷಿ ತುಂಬಾ ಕೋಪಿಷ್ಟ. ಅದನ್ನು ನೆನಪು ಇಟ್ಕೊಂಡು ಸಣ್ಣ ಏಜಲ್ಲಿ 5 ವರ್ಷದ ಬಾಲಕಿ ಅವರಿಗೆ ಸತ್ಕಾರ ಮಾಡೋದು, ಅವರನ್ನು ಕರ್ಕೊಂಡು ಕೂತ್ಕೊಳಿಸಿ ಅವ್ರ ಕಾಲು ತೊಳೆದು ನೀರು ಕುಡಿದು ಅದೆಲ್ಲ ಸತ್ಕಾರ ಮಾಡೋದು. ಸತ್ಕಾರ ಮಾಡೋದು ನೋಡಿ ಖುಷಿಯಾಗಿ ಅವರು 5 ಮಂತ್ರಗಳನ್ನು ಹೇಳಿ, ನಿನಗೆ 5 ಮಂತ್ರಗಳನ್ನು ಬೋಧಿಸ್ತೇನೆ, ಇದರಿಂದ ನಿಂಗೆ ಮಕ್ಕಳಾಗ್ತದೆ ಅಂತ. ಆ ಹುಡುಗಿಗೆ ಏನು ಗೊತ್ತು, 5 ವರ್ಷದ ಮಗುವಿಗೆ? ಅವಳು ಮೊದಲ ಮಂತ್ರ ಸೂರ್ಯನನ್ನು ನೋಡಿ ಹೇಳಬೇಕು ಅಂತ ಹೇಳಿರ್ತಾರೆ. 6ನೇ ವರ್ಷದಲ್ಲೇ ಹೋಗಿ ಪ್ರಯೋಗ ಮಾಡೋದು ಗಂಗಾ ನದಿಯ ತಟದಲ್ಲಿ. ಆವಾಗ ಹುಟ್ಟುವನೇ ಕರ್ಣ. ಕರ್ಣ ಅಂತ ಯಾಕೆ ಹೆಸರು ಅಂತ ಹೇಳಿದ್ರೆ, ಕರ್ಣ ಅಂತ ಹೇಳಿದ್ರೆ ನಾವು ಕಿವಿಯಿಂದ ಬರೋದಂತೆ. ಆ ಟೈಮಲ್ಲಿ ಒಂದು ಮಗುವನ್ನು ಹೆರುವಷ್ಟು ಪ್ರಬುದ್ಧಳಾಗಿರೋದಿಲ್ಲಲ್ಲ, ಕಿವಿಯಿಂದ ಹುಟ್ಟೋದಂತೆ. ಸೂರ್ಯನ ಆಶೀರ್ವಾದದಿಂದ ಕಿವಿಯಿಂದ ಹುಟ್ಟುವ ಕರ್ಣ. ಆ ಮಗು ಬಂದ ಮೇಲೆ ಇವಳು ಏನು ಮಾಡ್ತಾಳೆ ಅದನ್ನ ಮಗು ಇಟ್ಕೊಂಡು? ಅದಕ್ಕೆ ಗಂಗಾ ನದಿಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಗಂಗೆಗೆ ಪ್ರಾರ್ಥನೆ ಮಾಡಿ, ನನ್ನ ಮಗುವನ್ನು ನೀನೇ ರಕ್ಷಿಸು ಅಂತ ಪ್ರಾರ್ಥನೆ ಮಾಡಿ ಬಿಟ್ಟು ಬಿಡೋದಂತೆ.
ಮತ್ತೆ ಪಿಚ್ಚರ್ ಹಿಂಗಾಗೈತೆ.
ಬಟ್ ಹೆಸರು ಚೆನ್ನಾಗಿದೆ ಕರ್ಣ ಅಂತ.
ಏನು?
ಹ್ಞೂ.
ಪಿಚ್ಚು.
ಕರ್ಣ, ಕರ್ಣ ಅಂದ್ರೆ ಕಿವಿ.
ಹಾಂ.
ಮಳೆ ಬಂತಲ್ಲ ಲೈಟಾಗಿ.
ಓ, ಮುಗೀತು ಅನ್ನೋದು ಕಥೆ ಇದು ಅಷ್ಟೇ.
ಹಂಗೇನ ಮತ್ತೆ ರಿಕವರ್ ಆಗುತ್ತೆ.
ಏನು ರಿಕವರಿ ಆಯ್ತದೆ? ಅಲ್ಲಿ ಏನು ಆಡೋಕ್ಕಾಗಲ್ಲ ಇವರು.
ಏ, ಮಧ್ಯೆ ಇದೈತೆ ಕಣ, ಏನೋ ಪಿಚ್ಚ, ಇದು ಪಿಚ್ ಚೆನ್ನಾಗೈತೆ.
ಬಟ್ ಇಲ್ಲಿ ಅವ್ರು ಆಡೋಕ್ಕಾಗಲ್ಲ.
ಹೆಂಗ ಮ್ಯಾನೇಜ್ ಮಾಡ್ಕೊಂಡು ಆಡ್ತಾರೆ.
ಶರಣು ಶರಣು.